ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಆಟೋ ಹಾಕೊಂಡ್ರು ಅಥವಾ ಚಿಕ್ಕದು ಆಟೋ ಹಾಕೊಂಡ್ರು ಕೂಡ ಒಂದು 10 ಗಾಡಿ ಮೇಲೆ ಹಾಕಕ್ಕೆ ಆಗಲ್ಲ, ಆ ಪರಿಸ್ಥಿತಿ ಇದೆ. ಎಲ್ಲದೂ ಕಷ್ಟ ನೋಡೋಗಿದ್ರೆ ನೀವು ಇಲ್ಲೇ ಇರ್ತೀರಾ, ಬನ್ನಿ ದುರ್ಗಣ್ಣ, ಒಳಗಡೆ ಬನ್ನಿ.
ಇರ್ಲಿ, ಮಾತಾಡಿ.
ಇಲ್ಲಿ ಒಳಗಡೆ ಬನ್ನಿ. ಇವತ್ತು ಇಷ್ಟು ಜನ ಬಂದಿದ್ದಾರೆ. ರೋಡ್ ಕೆಲಸ ಮಾಡುವಾಗ ಇವ್ರನ್ನ ಇಲ್ಲಿ ಡಿಸ್ಟರ್ಬ್ ಮಾಡಿದೀವಿ ಅಂತ ಹೇಳ್ತಾರೆ. ಹೌದು, ರೋಡ್ ಆಗುವಾಗ ಇಲ್ಲಿ ಬೇಡ ಅಂತ ಹೇಳಿರ್ಬೋದು. 20 ಇಯರ್ಸ್ ಇಂದ ಇವ್ರು ಎಲ್ಲೆಲ್ಲಿ ಆಟೋ ಸ್ಟ್ಯಾಂಡ್ ಇದ್ರು, ಎಲ್ಲಿದ್ರು, ಇವಾಗ ಎಲ್ಲಿ ಸೌಕರ್ಯ ಮಾಡ್ಕೊಡ್ಬೇಕು? ಬೆಳಗ್ಗೆ ಇದ್ರೆ 6 ಗಂಟೆಗೆ ಬರ್ತಾರೋ, ರಾತ್ರಿ 10 ಗಂಟೆಗೆ ಹೋಗ್ತಾರೋ, ಅವ್ರ ಕಷ್ಟ ಅವ್ರಿಗಿದೆ. ಅವ್ರು ಏನ್ ಸೌಕರ್ಯ ಕೇಳ್ತಾ ಇದ್ದಾರೆ? 10 ಗಾಡಿಗೋಸ್ಕರ ನಾವೇನು ಮಾಡಬಾರ್ದು. ಮಾಡಿದ್ರೆ ಇವ್ರು ಇಷ್ಟು ಜನ, 100 ಜನ ಇದಾರ, ಶೇರ್ ಆಟೋ ಇದಾರ, ದೊಡ್ಡ ಆಟೋ ಅವ್ರು ಇದಾರ, ಚಿಕ್ಕ ಚಿಕ್ಕ ಆಟೋ ಅವ್ರು ಇದಾರ, ಅದನ್ನ ಕುತ್ಕೊಂಡು ನೀವು ಮಾತಾಡ್ಬೇಕು. ಈಗ ರೋಡಲ್ಲಿ ಅವ್ರ ಕೋಪ ಬಂದಿದೆ, ಅವ್ರಿಗೆ ಆವೇಶ ಇದೆ ಅಂತ ಈಗ ಮಾತಾಡಿ ಹೊರಟೋದ್ರೆ ಈ ಸಮಸ್ಯೆ ಬಗೆಹರಿಯಲ್ಲ. ಟೈಮ್ ಕೊಡಿ ನೀವು ಇವ್ರಿಗೆ, ಟೈಮ್ ಕೊಡಿ ನೀವು ಇವ್ರಿಗೆ. ಹ್ಞೂ, ಇನ್ನಾಯ್ತಣ್ಣ ಏನಾದ್ರೆ ಒಂದ್ ನಿಮಿಷ. ಅಲ್ಲ, ಇವ್ರನ್ನ ಕರ್ಸ್ಕೋಬೇಕು ನೀವು, ಕರ್ಸ್ಕೊಂಡು ಆಮೇಲೆ.
ಇಲ್ಲಿ ಚಿಕ್ಕ ಗಾಡಿಗೆಲ್ಲ ಆಗ್ತಾ ಇದ್ದಿದ್ದು, ಲಾಂಗ್ ಆಗ್ತಾ ಇದ್ದಿದ್ದು ನಾವು 40 ವರ್ಷದಿಂದ. ಈ ರೋಡ್ ರೆಡಿ ಮಾಡೋಕ್ಕೆ ನಮ್ಗೆ ಎಲ್ಲಿ ಆ ಕಡೆ ಆಗ್ತದೆ, ಎಲ್ಲಿ ಇಲ್ಲ ಅಂತ ನಮಗೆ ಇದು ಮಾಡಿಬಿಟ್ರು. ನಾವು ಎಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ.
ರೋಡ್ ರೆಡಿ ಆಗಿಲ್ಲ?
ಆಗಿದೆ ಮೇಡಮ್, ಇದು ಆಗಿದೆ ಮೇಡಮ್. ಇದೆ ಮೇಡಮ್ ಬಸ್ ಸ್ಟ್ಯಾಂಡ್, ಅದೇ ಬಸ್ ಸ್ಟ್ಯಾಂಡ್ 40 ವರ್ಷದಿಂದ ಇದೆ.
50 ಗಾಡಿ ಅಂತೂ ಇದೆ.
50 ಇಲ್ಲ ಮೇಡಮ್, ಒಂದು 20 ಗಾಡಿ ಇದೆ ಮೇಡಮ್, ಚಿಕ್ಕ ಗಾಡಿ.
150 ಗಾಡಿ ಇದೆಯಾ? 150 ಗಾಡಿ ಇದ್ರೆ ನೀವು ಇಲ್ಲಿ ಇಲ್ಲಿ ತೋರಿಸಿದ್ರೆ ಎಲ್ಲಿ ಹಾಕ್ತೀರಾ?
ಇಲ್ಲ ಮೇಡಮ್, ಇಲ್ಲ, ಇಲ್ಲ, ಇಲ್ಲ ಮೇಡಮ್. ಈ ಸ್ಟ್ಯಾಂಡು
ಎಲ್ಲಾರ್ದು ಯೋಚನೆ ಮಾಡಿ. ನೀವು ಕಷ್ಟ ಬೀಳ್ತೀರಾ, ನಿಮ್ಗೆ ಏನ್ ಕಷ್ಟ ಆಗುತ್ತೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನೀವು ದುಡ್ದು ಜೀವನ ಮಾಡೋರು. ಬೆಳಗ್ಗೆ ಎದ್ರೆ ನೀವು 20 ವರ್ಷ, 30 ವರ್ಷ ಇದೇ ಕೆಲಸ ಮಾಡಿದ್ರೆ ಇನ್ನ 100 ಜನನ ಬಿಟ್ಬಿಡ್ಬೇಡಿ. ಇಲ್ಲಿ ಎಷ್ಟು ಜನಕ್ಕೆ ಇಲ್ಲಿ ನಿಲ್ಲಿಸ್ಬೋದು ನೀವೇ ಯೋಚನೆ.
ಮೇಡಮ್, 15 ಗಾಡಿ ಇತ್ತು ಮೇಡಮ್.
ಇಲ್ಲಿ ಎಷ್ಟು ಜನಕ್ಕೆ ನಿಲ್ಲಿಸ್ಬೋದು? ಬರೀ 15 ಜನಕ್ಕೆ ಕೇಳ್ತಾ ಇದ್ದೀರಾ, ಎಲ್ಲರಿಗೂ ಕೇಳ್ತಾ ಇದ್ದೀರಾ?
ಮೇಡಮ್, ಎಲ್ಲರಿಗೂ ಇದೆ, ಅವ್ರವ್ರ ಇಷ್ಟ ಇದು ಇದೆ ಮೇಡಮ್.
ಬೇರೆ ಬೇರೆ ಸ್ಟ್ಯಾಂಡ್ ಇದೆಯಾ?
ಹೌದು, ಕಾಸಂಬಳ್ಳ ರೋಡ್ ಒಂದು.
ಸ್ಟ್ಯಾಂಡ್ ಬೇರೆ ಬೇರೆ ಇದೆಯಾ? ಬೇರೆ ಸ್ಟ್ಯಾಂಡ್ ಇದೆಯಾ?
ಇದೆ ಮೇಡಮ್.
ಬೇರೆ ಬೇರೆ ಸ್ಟ್ಯಾಂಡ್ ಇದೆಯಾ? ಎಷ್ಟು ಸ್ಟ್ಯಾಂಡ್ ಇದಾವೆ ಹಾಗಾದ್ರೆ? ಟೋಟಲ್ ಬೇತಮಂಗಲ ಗಾಡಿ ಎಷ್ಟಪ್ಪ?
150 ಜಾಸ್ತಿ ಇದೆ ಮೇಡಮ್.
200 ಮೇಲಿದ್ರೆ ನೀವೇ ಹೇಳಿ, ಈ ಸ್ಟ್ಯಾಂಡ್ ಅಲ್ಲಿ
15 ಗಾಡಿ ಅಷ್ಟೇ.
बात करने आया तो बात करो, नहीं तो बात करने वाला बात करने दो।
ಮಾತಾಡ್ತಾ ಇದ್ದೀರಪ್ಪ ಬರೀ ಬೇರೆಯವ್ರ ಕತೆ ಏನ್ ಮಾಡೋದು?
जरा बात करने छोड़ो।
ಇವ್ರದ್ದು ದೊಡ್ಡ ಗಾಡಿ ಅವ್ರು ಮೇಡಮ್.
ಅಲ್ಲಿಂದ ಮೂರು ಗಾಡಿ ಅಲ್ಲಿ ಹಾಕೊಂತಾರೆ ಮೇಡಮ್. ಇಲ್ಲಿ ಬಸ್ ಸ್ಟಾಪ್ ಹತ್ರ ದೊಡ್ಡ ಗಾಡಿ ಮೂರು ಗಾಡಿ ಹಾಕೊಂಡು ಮಿಕ್ಕಿದ್ದ ಅಲ್ಲಿ ಎಲ್ಲೋ ಸೈಡ್ ಹಾಕೊಂಡು.
ಎಲ್ಲಿ ಇವ್ರು ಏನ್ ಮಾಡ್ತಾರೆ ಕರಿ?
ಅವ್ರನ್ನ ಆಟೋರ್ಗು ಮುಂದಕ್ಕೆ ಇನ್ನೂ ಜಾಸ್ತಿ ಇದು ಡೆವಲಪ್ ಆಗುತ್ತೆ. ಇವರಿಗೆ ಏನ್ ಸೌಕರ್ಯ ಮಾಡಬೇಕು, ಇವ್ರು ಏನೇನು ಈ 10 ವರ್ಷದಲ್ಲಿ ಸಮಸ್ಯೆ ನೋಡಿದ್ದಾರೆ ಅದನ್ನ ಅರ್ಥ ಮಾಡ್ಕೊಳ್ಳಿ. ಅದಾದ್ಮೇಲೆ ನನಗೊಂದು ಮೆಮೊರಂಡಮ್ ಮಾಡಿಸಿ ಇವ್ರ ಕಡೆಯಿಂದ, ಅದನ್ನ ನಾನು ಹಂತ ಮಾಡ್ಕೊಡ್ಬೇಕು, ನನ್ನ ಜವಾಬ್ದಾರಿ ಆಗುತ್ತೆ ಅವಾಗ. ಈಗ ಕೋಪವಾಗಿ ಏನು ಮಾತಾಡಿದ್ರೆ ಪ್ರಯೋಜನ ಇಲ್ಲ. ನೀವು ಗೌರವ ಕೊಟ್ಟು ಅವ್ರನ್ನ ಕರ್ಸ್ಕೊಳ್ಳಿ. ಅವರೆಲ್ಲ ಒಂದೊಂದು ಟೀಮಲ್ಲೂ 10 ಜನನ ಕರ್ಸ್ಕೊಳ್ಳಿ. ಒಂದ್ ಸಂಘ ಇದೆಯೋ ಎರಡು ಸಂಘ ಇದೆಯೋ ನಂಗೆ ಗೊತ್ತಿಲ್ಲ, ಎಲ್ಲಾ ಸಂಘದಲ್ಲೂ 10 ಜನ, ಶೇರ್ ಆಟೋರು 10 ಜನ ಬರ್ಬೇಕು, ಚಿಕ್ಕ ಚಿಕ್ಕ ಆಟೋರು 10 ಜನ ಬರ್ಬೇಕು.
ಎಲ್ಲ ಸ್ಟ್ಯಾಂಡ್.
ಇವತ್ತು ನೀವು ಮಾತಾಡಬಾರ್ದು.
ಪಂಚಾಯತ್ನಲ್ಲಿ ನಾವು ಅಧ್ಯಕ್ಷರ ನಿನ್ನೆನಿಂದ ಹೇಳ್ತಾ ಇದ್ದಾರೆ ಅವ್ರಿಗೆ.
ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಧ್ಯಕ್ಷರು, ನೀವು ಕೇಳಿಸ್ಕೊಳ್ಳಿ. ಇವತ್ತು ನೀವು ಅವ್ರಿಗೆ ನೀವೇನ್ ಅನ್ಕೊಂಡಿದ್ದೀರಾ ಈಗ ಹೇಳೋದು ತಪ್ಪು.
ಹೇಳೋದಿಲ್ಲ.
ನೀವೇನಾದ್ರೂ ಅನ್ಕೊಂಡಿದ್ರೆ ಇನ್ನೊಂದ್ಸತಿ ಗೌರವ ಕರೀರಿ. ಅವ್ರು ಏನಾಯ್ತು, ರೋಡ್ ಮಾಡುವಾಗ ಅಲ್ಲಿ ಹೋದ್ರು, ಈಗ ಅಲ್ಲೂ ಡಿಸ್ಟರ್ಬ್ ಮಾಡ್ತೀವಿ, ಅಲ್ಲಿ ಪಂಚಾಯತಿದೆ ಜಾಗದಲ್ಲಿ ಕಮರ್ಷಿಯಲ್ ಬಿಲ್ಡಿಂಗ್ ಬರುತ್ತೆ, ಅಂಗಡಿಗಳು ಮಾಡ್ತೀರಾ, ಮಳಿಗೆ ಅಂದ್ರೆ ಅಂಗಡಿ ಕಟ್ತೀರಾ, ಅವ್ರಿಗೆ ಅಲ್ಲಿ ಪರ್ಮನೆಂಟ್ ಆಗಿ ಇವಾಗ ಏನ್ ಮಾಡ್ತೀರಾ, ಪರ್ಮನೆಂಟ್ ಆಗಿ ಏನ್ ಮಾಡ್ಬೋದು, ನೀವೇನ್ ಮಾಡ್ಬೋದು, ನಾನೇನ್ ಮಾಡ್ಬೋದು, ಅಷ್ಟು ಕೂರ್ಸ್ಕೊಂಡು ಮಾತಾಡಿ. ಇವ್ರು ಕರ್ಸ್ಕೊಳ್ಳಿ, ಇವರು ಇರ್ಬೇಕು. ಯಾಕಂದ್ರೆ ಇವರು ಟ್ರಾಫಿಕ್ ಕ್ಲಿಯರ್ ಮಾಡುವಾಗ ಅವ್ರನ್ನ ಗದ್ರೋದು, ಬೈಯೋದು, ದೂರ ಹೋಗಿ ಅನ್ನೋದು ಅವ್ರದ್ದು ಆಗ್ಬಾರ್ದು. ನೀವು ದುರ್ಗಣ್ಣ, ನೀವು ಒಂದು 5 ಜನನೇ ಅವ್ರಿಗೆ ಅವ್ರದ್ದು ಏನೇನು ಬೇಡಿಕೆಗಳಿದಾವೆ ಟೈಮ್ ಕೊಡಿ. ನಿಮ್ಮ ಹಂತದಲ್ಲಿ ನೀವು ಮಾಡಿ, ಮಿಕ್ಕಿದೆಲ್ಲ ನನಗೆ ಜವಾಬ್ದಾರಿ ಅಂತ ನಾನು ಮಾಡ್ತೀನಿ.